ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಪುಸ್ತಕ. ಎಷ್ಟೋ ಜನಕ್ಕೆ ಈಗ urinari ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಮೂತ್ರನಾಳದಲ್ಲಿ ಸೋಂಕು ಆಗ್ತಿರುತ್ತೆ. ಈ ಥರ ಒಂದು ಬುಕ್ನ ನೀವು ತೆಗೆದುಕೊಂಡ್ರೆ ನಿಮಗೆ ನೂರಾರು ಕಾಯಿಲೆಗೆ, ಮತ್ತೊಮ್ಮೆ ಹೇಳ್ತೀನಿ, ನೂರಾರು ಕಾಯಿಲೆಗೆ ಇದರಲ್ಲಿ ಪರಿಹಾರ ಇದೆ. ಈ ಬುಕ್ನ ತಗೊಂಡು ಯಾವ ಬಣ್ಣವನ್ನು ಎಲ್ಲಿ ಹೇಗೆ ಹಚ್ಕೊಳ್ಬೇಕು ಅಂತ ಹಚ್ಕೊಂಡ್ರೆ ಸೊ ಕಾಯಿಲೆ ವಾಸಿ ಆದಂಗೆ. ಸೊ ಈಗ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಬುಕ್ ಹೇಗಿರುತ್ತೆ ಅಂತಂದರೆ ಒಂದು ಇನ್ನೂರು ಪುಟಗಳಷ್ಟಿದೆ, ತುಂಬ ದಪ್ಪ ಇದೆ, ತುಂಬ ಚೆನ್ನಾಗಿದೆ. ಒಂದು ಐವತ್ತು ವರ್ಷ ಬೇಕಾದ್ರೂ ಇದು ಅಲ್ಲಾಡಲ್ಲ ಅಂತ ಬುಕ್ ಕ್ವಾಲಿಟಿ ಇದೆ ಇದು. ಸೊ ನೋಡಿ, ಈಗ ಮೂತ್ರನಾಳದ ಸೋಂಕು ಅಂತ ಕೊಟ್ಟಿದ್ದಾರೆ ಒಂದು ಕಾಯಿಲೆಗೆ. ಈ ಥರದ್ದು ನೂರಾರು ಸಮಸ್ಯೆಗಳಿಗೆ ಈ ಬುಕ್ನಲ್ಲಿ ಪರಿಹಾರ ಇದೆ. ಸರ್ ನೋಡಿ, ಇಲ್ಲಿ ತೋರಿಸಿದಿರಿ ಸರ್, ಮೂತ್ರನಾಳದ ಸೋಂಕುಗೆ ಅಲ್ಲಲ್ಲೇ ಒಂದು ಕಲರಿಂಗ್ ಕೂಡ ಹಾಕಿದಿರಿ, ಒಂದು ಯೆಲ್ಲೋ ಮತ್ತೆ ಬ್ಲೂ ಏನೋ ಹಾಕಿದಿರಿ. ಸೊ ಈ ಥರ ಜನ ತಗೊಂಡಾಗ ಅವ್ರಿಗೆ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ ಅಂತಂದರೆ, ಏ ಹಾಂ ಪ್ಲೀಸ್ ಸರ್.
ಹೌದು, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಲಾಜಿಕಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ.
ಹಾಂ, ಮೂತ್ರನಾಳದ ಸೋಂಕು. ಹಾಂ
ಈ ಒಕ್ಕಳು ಕೆಳಗಡೆ ನಿಮ್ಮ ದೇಹ ತಂಪಾದರೆ, ಹೀಟ್ ಕ ಒಕ್ಕಳು ಕೆಳಗಡೆ ತಂಪಾದರೆ, ಹೀಟ್ ಕಡಿಮೆ ಆದಾಗ ಸೋಂಕಾಗುತ್ತೆ.
ಹ್ಞೂ ಹೊಕ್ಕಳ ಕೆಳಗಡೆ ತಂಪಾದರೆ ಓಕೆ, ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಇಲ್ಲಿ ನಿಮಗೆ ಈ ಡ್ರೈ ಸರ್ಫೇಸ್ ಮೇಲೆ ಬ್ಯಾಕ್ಟೀರಿಯಾ ಬೆಳೀತೈತಾ?
ಹ್ಞೂ ಹ್ಞೂ ಇಲ್ಲ, ಬೆಳೆಯಲ್ಲ.
ಬೆಳೆಯಲ್ಲ. ಫಂಗಸ್ ಬೆಳೀತೈತಾ?
ಇಲ್ಲ, ಹಾಂ, ವೆಟ್ಟಿದ್ದಾಗ ಮಾತ್ರ ಅದು ಬೆಳೆಯೋದು.
ಬೆಳೆಯಲ್ಲ. ಯಾವ ಯಾವುದೇ ಒಂದು ಬೆಳಿಬೇಕಂದ್ರೆ ವೆಟ್ಟಾಗಿರಬೇಕು.
ಹಾಂ, ಕರೆಕ್ಟ್, ತೇವಾಂಶ.
ಸೊ ಆ ತೇವಾಂಶ ಇರಬೇಕು. ಯಾವಾಗ ನಿಮಗೆ ಒಕ್ಕಳು ಕೆಳಗಡೆ ಈ ಭಾಗನ ಬಿಸಿ ಮಾಡೋದು ಆರ್ಗನ್ಸ್, ಮೆರಿಡಿಯನ್ಸ್ ಯಾವ್ಯಾವುದು ಅಂದರೆ ಲಿವರು ಮತ್ತು ಕಿಡ್ನಿ.
ಹ್ಞೂ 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 ಹ್ಞೂ
ಇವೆರಡು ಮೆರಿಡಿಯನಲ್ಲಿ ಎನರ್ಜಿ ಫ್ಲೋ ಇದ್ದರೆ ನಿಮಗೆ ಇದು ಸ್ಟ್ರಾಂಗ್ ಆಗಿರುತ್ತೆ.
ಎಸ್ ಸರ್,
ಸೊಂಟದ ಕೆಳಗಡೆ ಸೊಂಟದ ವಿಷಯ ಸ್ಟ್ರಾಂಗ್ ಇರುತ್ತೆ.
ಓಕೆ. ಹಾಂ, ಸೊಂಟದ ವಿಷಯ. ಹ್ಞೂ
ಯಾವಾಗ ಅವೆರಡು ಮೆರಿಡಿಯನಲ್ಲಿ, ಕಿಡ್ನಿ ಮೆರಿಡಿಯನ್, ಲಿವರ್ ಮೆರಿಡಿಯನಲ್ಲಿ ಎನರ್ಜಿ ಫ್ಲೋ ಕಡಿಮೆ ಆಯಿತು, ಆಟೋಮೆಟಿಕಲಿ ಆ ಎನರ್ಜಿ ಡೌನ್ ಆದಾಗ ಕೋಲ್ಡ್ನೆಸ್ ಆಗ್ಬಿಡ್ತೈತೆ, ಹೀಟ್ ಕಮ್ಮಿ ಆಗುತ್ತೆ.
ಓಕೆ, ಹಾಂ, ಓಕೆ ಓಕೆ ಹ್ಞೂ
ಕೋಲ್ಡ್ನೆಸ್ ಕಮ್ಮಿ ಆದಾಗ ಏನಾಗುತ್ತೆ, ತೇವಾಂಶ ಇದ್ದಾಗ ಅಲ್ಲಿ ಬಂದು ಬ್ಯಾಕ್ಟೀರಿಯಾ ಬೆಳಿಬೋದು, ಫಂಗಸ್ ಬೆಳಿಬೋದು, ಇನ್ನೊಂದು ಇನ್ನೊಂದು ಬೆಳೀತೈತೆ.
ಹ್ಞೂ ಕೂತ್ಕೋ, ಕರೆಕ್ಟ್. ಹಾಂ ಹಾಂ
ಬಟ್ ಮೆಡಿಸಿನ್ ಏನು ಮಾಡ್ತತೆ, ಅಲ್ಲಿರೋ ವೆಟ್ನೆಸ್ನ ಕಮ್ಮಿ ಮಾಡಲ್ಲ.
ಹ್ಞೂ ಕಮ್ಮಿ ಮಾಡಲ್ಲ,
ಆ ಆ ಆ್ಯಂಟಿಬಯೋಟಿಕ್ಸ್ ಬಂದು ಆ ಬ್ಯಾಕ್ಟೀರಿಯಾನ ಕಿಲ್ ಮಾಡುತ್ತೆ.
ಕಿಲ್ ಮಾಡುತ್ತೆ ಅಷ್ಟೇ.
ಕಿಲ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಇನ್ಫೆಕ್ಷನ್ ಹೋಗ್ಬಿಡುತ್ತೆ.
ಓಕೆ,
ಆ ವೆಟ್ನೆಸ್ ಹಂಗೆ ಇರೋದ್ರಿಂದ ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಮತ್ತೆ ಇನ್ಫೆಕ್ಷನ್ ಆಗುತ್ತೆ.
ಎಸ್, ಓಕೆ.
ಈ ಇನ್ಫೆಕ್ಷನ್ ಆದರೆ ಕೇಳಿ ಪದೇ ಪದೇ ಇನ್ಫೆಕ್ಷನ್ ಆಗ್ತಾನೆ ಇರುತ್ತೆ.
ಏಕೆಂದರೆ ಹಾಂ ಕರೆಕ್ಟ್, urinari ಇನ್ಫೆಕ್ಷನ್ ಅಂತ ಹೇಳ್ತಾರೆ.
ಹಾ, ಅದು ಮತ್ತೆ ಆಗಬಾರ್ದು ಅಂದರೆ ಆ ವೆಟ್ನೆಸ್ ಹೋಗಬೇಕು.
ಹಾಂ ಹ್ಞೂ
ಆ ಮೂತ್ರ ಜಾಗದಲ್ಲಿ ಜೆಂಟ್ಸ್ ಆರ್ ಲೇಡೀಸ್ ವೆಟ್ನೆಸ್ ಹೋಗ್ಬೇಕಂದ್ರೆ ಲಿವರ್ ಅಂಡ್ ಕಿಡ್ನಿ ಮೆರಿಡಿಯನ್ನಲ್ಲಿ ವಾರ್ಮ್ತ್ ಎನರ್ಜಿ ಫ್ಲೋ ಆಗಬೇಕು.
ಹ್ಞೂ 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 ಹ್ಞೂ
ಅವಾಗ ನಾವೇನು ಮಾಡ್ತೀವಿ, ಈ ಎರಡು ತೋರು ಬೆರಳಿದಾವಲ್ವಾ, ಬಲ ಎಡಗಡೆ ತೋರು ಬೆರಳು ಥರ್ಡ್ ಜಾಯಿಂಟ್, ಇದು ಲಿವರ್ ಮೆರಿಡಿಯನ್ನು.
ಹ್ಞೂ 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 ಹೌದು. ಹ್ಞೂ
ಬಲಗಡೆ ತೋರು ಬೆರಳು third joint kidney meridian.
ಹ್ಞೂ ಹ್ಞೂ ಹ್ಞೂ
Kidney ಮೆರಿಡಿಯನ್ಗೆ yellow, liver meridian sky blue, just ring ಥರ ಹಾಕೋದು.
ಹ್ಞೂ
ಅದಾಗ್ಬಿಟ್ಟು ನಿಮ್ಮ ದೇಹದ ರಿಫ್ಲೆಕ್ಸ್ ಅಲ್ಲಿ urinari ರಿಫ್ಲೆಕ್ಸ್ ಇದು.
ಹ್ಮ್ ಹೌದು.
ಓಕೆ, ನಾನು ಮೊದಲೇ ಹೇಳಿದ್ದೆ, ಯಾವುದೇ ಇನ್ಫೆಕ್ಷನ್ ಕ್ಲಿಯರ್ ಆಗ್ಬೇಕಂದ್ರೆ black, Sky blue ಹಾಕಿದಾಗ ಎನರ್ಜಿ ಸರ್ಕ್ಯುಲೇಷನ್ ಆಗುತ್ತೆ.
ಅಂದ್ರೆ ಮಧ್ಯದ ಹೆಬ್ಬೆರಳು. okay, black. ಹಾಂ
ಸೊ ಬ್ಲ್ಯಾಕ್ ಹಾಕಿ ಸ್ಕೈ ಬ್ಲೂ ಹಾಕ್ಬಿಟ್ಟು ನೀವು ಲಿವರ್ ಮತ್ತು ಕಿಡ್ನಿ ಮೆರಿಡಿಯನ್ ಸ್ಟ್ರೆಂತ್ ಅನ್ನು ಮಾಡಿದ್ರೆ ಒಂದು ವಾರದಲ್ಲಿ ಕ್ಲಿಯರ್ ಆಯ್ತು ಅನ್ಕೊಳ್ಳಿ, ಆರು ತಿಂಗಳಲ್ಲ ವರ್ಷ ಆದರೂ ಮತ್ತೆ ಬರಲ್ಲ, ಬರಬಾರ್ದು.
ಹ್ಮ್ ಹಾಂ ಹ್ಮ್ ಬರಲ್ಲ. ಯಾಕೆಂದ್ರೆ ಆ ವೆಟ್ಟನ್ನೇ ಡ್ರೈ ಮಾಡಕ್ ಬಿಟ್ಟಿರ್ತೀರಿ.
ಹೌದು,
ಆದ್ರೆ ನೀವು ಬೇರೆ ಮೆಡಿಸಿನ್ ತಗೊಂಡ್ರೆ ಆ ವೆಟ್ಟ ಹಂಗೆ ಇರುತ್ತೆ, ಸದ್ಯಕ್ಕೆ ಮಾತ್ರ ಅದು ಪರಿಹಾರ ಕೊಟ್ಟಿರ್ತಾರೆ, ಮತ್ತೆ ಮತ್ತೆ ಬರುತ್ತೆ.
ಹಂಗೆ ಇರುತ್ತೆ, ಪರಿಹಾರ ಕೊಡುತ್ತೆ,
ಸೊ ಮೂತ್ರನಾಳದ ಸೋಂಕು ಅಂದ್ರೆ urinari ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಇದು ಹೆಣ್ಣು ಮಕ್ಕಳಲ್ಲಿ ತುಂಬಾ ಜಾಸ್ತಿ ಇದೆ ಸರ್. ಇದು ಆಕ್ಚುಲಿ ಕ್ಲಿಯರ್ ಕ್ಲಿಯರ್ ಆಗುತ್ತೆ.
ಬಟ್ ಕ್ಲಿಯರ್ ಆಗುತ್ತೆ.
ಫುಲ್ ಕ್ಲಿಯರ್ ಆಗಬೇಕು ಅಂದ್ರೆ ಬಣ್ಣ ಚಿಕಿತ್ಸೆನಲ್ಲಿ ಪರ್ಫೆಕ್ಟ್ ಆದಂಥ ಪರಿಹಾರ ಇರುವಂಥದ್ದು. ಹಾಗೆ ಈ ಬಣ್ಣ ಚಿಕಿತ್ಸೆ ಪುಸ್ತಕ ಬೇಕು ಅಂತಂದ್ರೆ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗಳಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅವರು ಡೀಟೇಲ್ಸನ್ನು ಹೇಳ್ತಾರೆ. ಸೊ ನಿಮ್ಮ ನಿಮ್ಮ ಜಾಗಕ್ಕೆ ಸೊ ತಲುಪಿಸುವಂಥ ಜವಾಬ್ದಾರಿಯನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಇದೆ. ವೀಕ್ಷಕರೇ, ಈ ಥರ ಪ್ರತಿಯೊಂದು ಪೇಜ್ಗಳಲ್ಲೂ ಕೂಡ ಒಂದೊಂದು ಕಾಯಿಲೆಗೆ ನೋಡಿ, ಇಲ್ಲೊಂದಿದೆ ಹೆಚ್ಚು ತಾಪಮಾನ ಜ್ವರ ಬಂದರೆ, ಯಾವುದೇ ರೀತಿಯಾದ ಜ್ವರ ಬಂದರೆ, ಹಂಗೆ ಅನೇಕ ಸಮಸ್ಯೆಗಳಿಗೆ ಇಲ್ಲಿದೆ ನೋಡಿ. ಈ ಥರ ನಿಮಗೆ ಸಿಂಬಾಲಿಕ್ ಆಗಿ ಕೊಟ್ಟಿರ್ತಾರೆ. ಇದು ನೋಡಿಕೊಂಡು ಯಾವ ಬಣ್ಣವನ್ನು ಯಾವ ಬೆರಳಿಗೆ ಹೇಗೆ ಹಚ್ಕೋಬೇಕು, ಹಚ್ಕೊಂಡ್ರೆ ಸಮಸ್ಯೆ ಖಾಲಿ ಆಗುತ್ತೆ ಅಷ್ಟೇ, ಮುಗ್ದೇ ಹೋಯ್ತು. ಬಾರ್ಮೇಟ್ ಪರಿಹಾರ. ಇದು Basava Acu Academy colour therapy. Next episode ಮತ್ತೆ ಮಾತಾಡಿಸ್ತೀನಿ.